ವಾವ್, ಎಷ್ಟು ಉದ್ದದಾವ ಈಕಿ ಕೂದಲು, ಎಷ್ಟು ದಪ್ಪದಾವ. ಬರೀ ಕನಸು ಕಾಣೋದ ಆಯ್ತು ರೀ. ಸೊ ನಡೀರಿ, ಇವತ್ತಿನ ಒಂದು ಮನೆ ಮದ್ದು ನಿಮ್ಮ ಕನಸನ್ನು, ನಿಮ್ಮ ಒಂದು ಡ್ರೀಮನ್ನು ನನಸು ಮಾಡುವಂಥ ಒಂದು ಒಳ್ಳೆ ಮನೆ ಮದ್ದು ರೀ. ಸೊ ಇನ್ನೂ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ನೀವು ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರು, ಲೈಕು, ಕಮೆಂಟ್ಸ್ ಮಾಡ್ಲಂಗೆ ಹೋಗ್ಲಿಕ್ಕೆ ಹೋಗ್ಬ್ಯಾಡ್ರಿ. ಇವತ್ತಿನ ಒಂದು ಮನೆ ಮದ್ದು ಬಂದುಬಿಟ್ಟು ಖರೇನ ಹೌಹಾರ್ತೀರಿ ನೀವು. ಜಸ್ಟ್ ವಾರದೊಳಗೆ ನಿಮ್ಮ ಕೂದಲು ಹಿಂಗೆ ಹುಲ್ಲು ಬೆಳೆದಂಗೆ ಬೆಳೆಯುತ್ರಿ. ಖರೇನ ದೇವರೇ, ನಂಬಕ್ಕಾಗಂಗಿಲ್ಲ ನಿಮಗೆ, ಅಷ್ಟೊಂದು ಒಳ್ಳೆ ಮನೆ ಮದ್ದು. ಯಾಕಪ್ಪ ಈ ನನ್ನ ಚಾನಲ್ನ ಇವ್ರನ್ನ ಫಸ್ಟನ ನಾನು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂತ ಅನ್ಕೋತೀರಿ. ಉದುರುವಂಥ ಕೂದಲು ಜಸ್ಟ್ ಒಂದು ಅಪ್ಲಿಕೇಶನ್ ಒಳಗೆ ಕೂದಲು ಉದುರುದು ಇಷ್ಟು ಜಲ್ದಿನ ನಿಲ್ಲುತ್ರಿ. ನಿಮ್ಮ ಕೂದಲು ಇಷ್ಟೊಂದು ದಪ್ಪ ಸಿಲ್ಕಿ ಶೈನಿ ಬರ್ತಾವೆ, ಆಮೇಲೆ ಉದ್ದ ಬರ್ತಾವೆ, ಕೂದಲು ಹುಲ್ಲು ಹುಲ್ಲು ಬೆಳೆದಂಗೆ ಆಗುತ್ತೆ ರೀ. ಈ ಗರಿಕೆ ಹುಲ್ಲು ಅಂತೀವಲ್ಲ ಆ ಥರ. ಖರೇನ ಆಶ್ಚರ್ಯ ಆಗ್ಬೇಕು ನೀವು, ದಂಗಾಗ್ತೀರಿ ಆ ಒಂದು ರಿಸಲ್ಟ್ ನೋಡಿ. ವಾರದೊಳಗೆ ಆ ರಿಸಲ್ಟ್ ನೋಡಿ ಖರೇನ.
ಖುಷಿ ಆಗ್ತೀರಿ. ಕೆಳಗಡೆ ಲಿಂಕ್ ಬರ್ತಾ ಇರ್ತದೆ, ಇದ್ರ ಫುಲ್ ವಿಡಿಯೋ ನೋಡ್ಲಿಕ್ಕೆ. ಇದ್ರೊಳಗೆ ಇನ್ನೂ ಏನೇನು ಇಂಗ್ರೀಡಿಯೆಂಟ್ಸ್ನ ಆ್ಯಡ್ ಮಾಡೀನಿ ಅಂತೇಳಿ. ನಾನು ಒಂದು ಸ್ಪೂನ್ ಅಜ್ವಾಯಿನ್ ತೊಗೊಂಡು ರಾತ್ರಿ ನೆನೆಸಿಟ್ಟು ಕುದಿಸ್ಕೊಂಡೀನಿ.